ಚಿಂಚೋಳಿ ವನ್ಯಜೀವಿ ಅಭಯಾರಣ್ಯ ಇದು ಅಪಾರ ಪ್ರಮಾಣದ ಸಂಪನ್ಮೂಲಗಳನ್ನು ತನ್ನ ಮಡಿಲಲ್ಲಿ ಹೊತ್ತು 2011ರಲ್ಲಿ ಅಭಯಾರಣ್ಯವೆಂಬ ಬಿರುದು ಪಡೆದಿದೆ. ಜೀವ ವೈವಿಧ್ಯತೆಯಲ್ಲಿ ಶ್ರೀಮಂತವಾಗಿದ್ದು ಅನೇಕ ಔಷಧಿ ಗಿಡಮೂಲಿಕೆಗಳ ತಾಣವಾಗಿದೆ. ಸಮೃದ್ಧವಾದ ಸಸ್ಯ ಸಂಪತ್ತನ್ನೊಳಗೊಂಡು ಅನೇಕ ಜೀವರಾಶಿಗಳಿಗೆ ಆಸರೆಯಾಗಿ ಆಹಾರ ನೀಡಿ ಆವಾಸ ಸ್ಥಾನವನ್ನು ನೀಡಿದೆ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಜಂಗಲ್ ಫ್ರೇಮ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆಕ್ಚುಲಿ ನಾವು ಲಾಸ್ಟ್ ವಿಡಿಯೋದಲ್ಲಿ Kosrampalli water falls off road ride ಮಾಡಿದ್ವಿ. ನೆಕ್ಸ್ಟ್ ನಾವ್ ಇವಾಗ ಆಫ್ ರೋಡ್ ಕಂಪ್ಲೀಟ್ ಮಾಡ್ಕೊಂಡು Ethipothala Waterfalls ಮತ್ತು Chincholi wildlife sanctuary ಮತ್ತೆ ಹಿಡನ್ ಪ್ಲೇಸಸ್ ನ ಕವರ್ ಮಾಡಕ್ ಹೋಗ್ತಾ ಇದ್ವಿ. ಬನ್ನಿ ಮುಂದೆ ಹೋಗ್ತಾ ಮಾತಾಡುವ. ಆಕ್ಚುಲಿ ಇವಾಗ ಟೈಮ್ ಬಂದು ಸಂಜೆ 4 ಗಂಟೆ. ಸ್ವಲ್ಪ ಬೇಗನೆ ಹೋಗ್ಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ವಿ, ಆದ್ರೆ ಟೈಮ್ ಆಗೋಗ್ಬಿಡ್ತು. ನಾವಿವಾಗ ಹೋಗ್ತಾ ಇರೋದು ಕರ್ನಾಟಕ ಮತ್ತು ತೆಲಂಗಾಣ ಬಾರ್ಡರ್ ರೋಡು. ನಾವಿವಾಗ ಕರ್ನಾಟಕದಿಂದ ತೆಲಂಗಾಣಕ್ಕೆ ಎಂಟರ್ ಆಗಿದ್ವಿ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಒಂದು ಪೆಟ್ರೋಲ್ ಬಂಕ್ ಇದೆ. ಅಲ್ಲಿಂದ ನೆಕ್ಸ್ಟ್ ರೈಟ್ ತಗೊಂಡು ಸ್ಟ್ರೈಟ್ ಹೋದ್ರೆ Ethipothala Waterfalls ಮತ್ತೆ Chincholi wildlife sanctuary connect ಆಗುತ್ತೆ. ಮುಂದೆ ಹೋಗಿ ನಾವು ರೈಟ್ ತಗೊಳ್ದೆ ಹೆಂಗೆ ಸ್ಟ್ರೈಟ್ ಹೋದ್ರೆ ಬೀದರ್ ಡಿಸ್ಟಿಕ್ ಮತ್ತು ಜಹೀರಾಬಾದ್ಗೆ ಕನೆಕ್ಟ್ ಆಗುತ್ತೆ. ನೀವೇ ವೆಹಿಕಲ್ ಗೆ ಫ್ಯೂಯಲ್ ಫುಲ್ ಮಾಡಿಸೋ ಹಾಗಿದ್ರೆ ಕರ್ನಾಟಕದಲ್ಲೇ ಮಾಡಿಸ್ಕೊಳ್ಳಿ, ಯಾಕಂದ್ರೆ ತೆಲಂಗಾಣ ಸ್ಟೇಟ್ ಅಲ್ಲಿ ಕಂಪೇರ್ ಮಾಡಿದ್ರೆ ಕರ್ನಾಟಕಕ್ಕಿಂತ ಜಾಸ್ತಿನೇ ಇದೆ ರೇಟು. ಸೊ ಹಾಗಾಗಿ ಫ್ಯೂಯಲ್ ಏನಿದೆ ಅದನ್ನ ಕರ್ನಾಟಕದಲ್ಲೇ ಫಿಲ್ ಮಾಡಿಸ್ಕೊಳೋದೇ ಬೆಟರ್. ನಿಮ್ಗೆ ಅಪ್ ಟು Ethipothala Waterfalls ವರ್ಗೂ ಗೂಗಲ್ ಅಲ್ಲಿ ಲೊಕೇಶನ್ ಸಿಗುತ್ತೆ. ಗೂಗಲ್ ಮ್ಯಾಪ್ ಅಲ್ಲಿ ನಿಮ್ಗೆ ರೋಡ್ ತೋರಿಸುತ್ತೆ. ಬಟ್ ಆಫ್ಟರ್ that ಅಲ್ಲಿಂದ ನೆಕ್ಸ್ಟ್ ಧರ್ಮಸಾಗರ್ ವರ್ಗೂ ಸಿಗುತ್ತೆ. ಅಲ್ಲಿಂದ next Chincholi wildlife sanctuary inside ಹೋಗೋಕೆ ನಿಮ್ಗೆ ರೋಡ್ ಮ್ಯಾಪ್ ಸಿಗೋಲ್ಲ ಗೂಗಲ್ ಮ್ಯಾಪ್ ಅಲ್ಲಿ. ಫೈನಲ್ ಆಗಿ ನಾವ್ ಇವಾಗ Ethipothala Waterfalls ರೀಚ್ ಆಗಿದೀವಿ. ನೀವಿಲ್ಲಿ ನೋಡ್ತಾ ಇರಬಹುದು, ಇದೇ Ethipothala Waterfalls. ನೀವಿಲ್ಲೇ ನೋಡ್ತಾ ಇದ್ದೀರಿ. ಈ ತರ ಪ್ಲೇಸಸ್ ಗೆ ಬಂದಾಗೆ ಸ್ವಲ್ಪ ಕೇರ್ಫುಲ್ ಆಗಿರಿ, ಯಾಕಂದ್ರೆ ವಾಟರ್ ಫಾಲ್ಸ್ ಅಲ್ಲಿ ಕಂಟಿನ್ಯೂಸ್ ಆಗಿ ವಾಟರ್ ಫ್ಲೋ ಆಗ್ಬಿಟ್ಟು ರಾಕ್ ಎಲ್ಲ ಫುಲ್ ಸ್ಮೂತ್ ಆಗಿರುತ್ತೆ, ಜಾರುತ್ತೆ ಜಾಸ್ತಿ, ಆಮೇಲೆ ಪಾಚಿಗಟ್ಟೆ ಇರುತ್ತೆ, ಸ್ಲಿಪರಿ ಆಗಿರುತ್ತೆ. ಅದಕ್ಕೋಸ್ಕರ ಕೇರ್ಫುಲ್ ಆಗಿರಿ. ಸೊ ಇಲ್ಲಿ ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆ ಹುಡುಗರನ್ನ ನೋಡಿ ಅಲ್ಲಿ ಆಟ ಆಡ್ತಿದ್ದಾರೆ. ಇಲ್ಲಿ ಬಂದ್ವಾ, ನೇಚರ್ ನೋಡಿದ್ವಾ, ಎಂಜಾಯ್ ಮಾಡಿದ್ವಾ ಅನ್ನೋದನ್ನ ಬಿಟ್ಟು ಅಷ್ಟೊಂದೆಲ್ಲ ರಿಸ್ಕ್ ತಗೊಂಡು ಈ ತರ ಮೂರ್ಖರ ತರ ಆಡೋದು ಎಷ್ಟು ಸರಿ ನೀವೇ ಹೇಳಿ. ಬಂದ್ವಾ, ನೋಡಿದ್ವಾ, ಎಂಜಾಯ್ ಮಾಡಿದ್ವಾ ಅನ್ನೋದನ್ನ ಬಿಟ್ಟು ಅಲ್ಲಿ ನೋಡಿ ಈ ತರ ಹುಚ್ಚಾಟ ಆಡ್ತಾ ಇದ್ರೆ ಅಲ್ಲೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ? ಅವರನ್ನೇ ನಂಬಿರೋ ಪೇರೆಂಟ್ಸ್ ಕತೆ ಏನು? ಪ್ರಕೃತಿ ನೋಡೋಕೆ ಎಷ್ಟು ಚಂದ ಇರುತ್ತೋ ಅಷ್ಟು ಅಪಾಯಕಾರಿಯಾಗಿರುತ್ತೆ. ಇಂತಹ ಪ್ಲೇಸ್ಗೆ ಬಂದಾಗ ಸ್ವಲ್ಪ ಕೇರ್ಫುಲ್ ಆಗಿ ಜಾಗದ ಬಗ್ಗೆ ತಿಳ್ಕೊಂಡು ಕೇರ್ಫುಲ್ ಆಗಿರೋದೇ ಬೆಟರ್. ಆಕ್ಚುಲಿ ಕೊಸರಂಪಳ್ಳಿ ಫಾಲ್ಸ್ ಗಿಂತ ಇಲ್ಲೇ ಜನ ಜಾಸ್ತಿ ಬರ್ತಾರೆ, ಯಾಕಂದ್ರೆ ಕೊಸರಂಪಳ್ಳಿ ಫಾಲ್ಸ್ಗೆ 2ರಿಂದ 3 ಕಿಲೋಮೀಟರ್ ಟ್ರೆಕ್ಕಿಂಗ್ ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ಬಟ್ ಆದ್ರೆ ಇಲ್ಲಿ Ethipothala Waterfalls ರೋಡ್ ಪಕ್ಕನೇ ಇರೋದ್ರಿಂದ ಹಾಗಾಗಿ ವೆಹಿಕಲ್ಸ್ ನ ಡೈರೆಕ್ಟ್ ಆಗಿ ಫಾಲ್ಸ್ ಪಕ್ಕನೇ ತಗೊಂಡ್ಬರಬಹುದು. ಹೇಳ್ಬೇಕು ಅಂದ್ರೆ ಇವೆರಡು ಸೀಸನಲ್ ವಾಟರ್ ಫಾಲ್ಸ್. ಮಾನ್ಸೂನ್ ಅಲ್ಲಿ ಮಾತ್ರ ವಾಟರ್ ಇರುತ್ತೆ, ಯಾಕಂದ್ರೆ ರೈನಿ ಸೀಸನ್ ಅಲ್ವಾ, ಅವಾಗ ಮಾತ್ರ ವಾಟರ್ ಇರುತ್ತೆ. ರಿಮೈನಿಂಗ್ ಟೈಮ್ ಅಲ್ಲೆಲ್ಲ ಅಷ್ಟೊಂದೇನ್ ವಾಟರ್ ಇರಲ್ಲ, ತುಂಬಾ ಕಡಿಮೆ ಇರುತ್ತೆ. ಟೈಮ್ಸ್ ವಾಟರೇ ಇರೋದಿಲ್ಲ. ವೀಕೆಂಡ್ ಇರೋದ್ರಿಂದ ಜನ ತುಂಬಾ ಬಂದಿದ್ದಾರೆ ಫಾಲ್ಸ್ ಗೆ. ವಾಟರು Chincholi wildlife sanctuary ಬಂದು ಇಲ್ಲಿಂದ ಕಂಟಿನ್ಯೂಸ್ ಆಗಿ ಹರ್ಕೊಂಡೋಗಿ ನೆಕ್ಸ್ಟ್ ಮುಂದೆ ಇನ್ನೊಂದು ಮತ್ತೆ ವಾಟರ್ ಫಾಲ್ಸ್ ನ ಕ್ರಿಯೇಟ್ ಮಾಡಿ ಕೊನೆಗೆ ಚಂದ್ರಪಳ್ಳಿ ಡ್ಯಾಮ್ ನ ಸೇರುತ್ತೆ. ನಾವು ನೆಕ್ಸ್ಟ್ ನಾವಿವಾಗ Chandrapalli wildlife sanctuary enter ಆಗ್ಬೇಕಂದ್ರೆ ಧರ್ಮಸಾಗರದಿಂದನೇ ಹೋಗ್ಬೇಕು. ಇವಾಗ Ethipothala Waterfalls ಅನ್ನ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಇವಾಗ ಎತ್ತಿಪೋತ ವಾಟರ್ ಫಾಲ್ಸ್ ನ ಕಂಪ್ಲೀಟ್ ಮಾಡ್ಕೊಂಡಿದ್ವಿ. ಇಲ್ಲಿಂದ ಧರ್ಮಸಾಗರಕ್ಕೆ 5 ಕಿಲೋಮೀಟರ್. ಅಲ್ಲಿಂದ ನೆಕ್ಸ್ಟ್ ಮುಂದೆ ಹೋಗುವ. ಧರ್ಮಸಾಗರನ ದಾಟ್ಕೊಂಡ್ ಮುಂದೆ ಬರ್ತಾ ಇದ್ವಿ. ಆದ್ರೆ ಇಲ್ಲಿ ನೋಡಿ, ನಮ್ಗೊಂದು ಇಲ್ಲೊಂದು ವಾಟರ್ ಕ್ರಾಸಿಂಗ್ ಸಿಕ್ಕಿದೆ. ಇದು ಆಕ್ಚುಲಿ ಒಂದು ಸ್ಮಾಲ್ ಬ್ರಿಡ್ಜ್. ಮಳೆ ಜಾಸ್ತಿ ಇರೋದ್ರಿಂದ ವಾಟರ್ ಓವರ್ ಫ್ಲೋ ಆಗ್ಬಿಟ್ಟು ಬ್ರಿಡ್ಜ್ ಮೇಲಿಂದ ವಾಟರ್ ಫ್ಲೋ ಆಗ್ತಾ ಇದೆ. ಸೊ ಚೆನ್ನಾಗಿದೆ ನೋಡಕ್ಕೆ. ಇವಾಗ ವಾಟರ್ ಕ್ರಾಸಿಂಗ್ ಎಲ್ಲ ಮುಗಿಸ್ಕೊಂಡು ಮುಂದೆ ಹೋಗ್ತಾ ಇದೀವಿ. ಈ ನೀರು ಕೂಡ ಮುಂದೆ ಹೋಗಿ ಚಂದ್ರಪಳ್ಳಿ ಡ್ಯಾಮ್ಗೆ ಮಿಕ್ಸ್ ಆಗುತ್ತೆ. ಸೊ ಸ್ನೇಹಿತರೆ, ಟ್ರಿಪ್ ನ ಕೊನೆಯ ಭಾಗ Chandrapalli wildlife sanctuary ಇನ್ನೇನ್ ಎಂಟರ್ ಆಗಿದ್ವಿ. ಇಲ್ಲಿಂದ ಆಫ್ ರೋಡ್ ಸ್ಟಾರ್ಟ್ ಆಗುತ್ತೆ. ಈ ಜಾಗ ಆಲ್ಮೋಸ್ಟ್ ಯಾರಿಗೂ ಗೊತ್ತಿರ್ಲಿಲ್ಲ ಇಲ್ಲಿವರೆಗೂ. ಅಕ್ಕಪಕ್ಕ ಹಳ್ಳಿಯವ್ರಿಗೆ ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಬಿಟ್ಟು ಬೇರೆ ಯಾರು ಆಲ್ಮೋಸ್ಟ್ ಇಲ್ಲಿ ಯಾರು ಬರಲ್ಲ. ಈ ರೋಡು ಧರ್ಮಸಾಗರದಿಂದ ನೆಕ್ಸ್ಟ್ ಶಾದಿಪುರವರೆಗೂ ಕನೆಕ್ಟ್ ಆಗುತ್ತೆ. ಅಲ್ಲಿಂದ ಮುಂದೆ ಹೋದ್ರೆ ಒಂದ್ ಜಂಕ್ಷನ್ ಇದೆ. ಟೋಟಲ್ ಆಗಿ 4 ರೋಡ್ ಕನೆಕ್ಟ್ ಆಗುತ್ತೆ. ಅಲ್ಲಿಂದ ನೆಕ್ಸ್ಟ್ ಮುಂದೆ ಹೋಗಿ ರೈಟ್ ತಗೊಂಡ್ರೆ ಬಿಕನಲ್ಲಿ ತಾಂಡ ಅಂತ ಹೇಳಿ ಒಂದ್ ತಾಂಡ ಬರುತ್ತೆ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಆ ತಾಂಡದಲ್ಲಿ 30 to 40 family ಇದಾವೆ. ಅವ್ರಿಗೆ ಯಾವ್ದೇ ರೀತಿಯಾದ ಪವರ್ ಸಪ್ಲೈ ಆಗ್ಲಿ, ರೋಡ್ ಆಗ್ಲಿ, ಯಾವ್ದೇ ಹಾಸ್ಪಿಟಲ್ ಸ್ಪೆಷಾಲಿಟೀಸ್ ಆಗ್ಲಿ ಯಾವ್ದಿಲ್ಲ. ಅವ್ರಿಗೆ ಏನೇ ನೆಸೆಸಿಟಿ ಇದ್ರೂ ಶಾದಿಪುರ್ಗೆ ಬರ್ಬೇಕು. ಜೀವನಕ್ಕೋಸ್ಕರ ಕೃಷಿ ಮಾಡ್ಕೊಂಡಿದ್ದಾರೆ. ಸೊ ರಾತ್ರಿ ಹೊತ್ತಲ್ಲಿ ಪವರ್ ಸಪ್ಲೈಗೋಸ್ಕರ ಸೋಲಾರ್ ಸಿಸ್ಟಮ್ ಎಲ್ಲ ಕನೆಕ್ಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿಂದ ನಿಯರ್ಲಿ 10 to 12 kilometres ಆಗುತ್ತೆ ಶಾದಿಪುರ. ಅವ್ರಿಗೆ ಏನೇ ಬೇಕಿದ್ರು ಅಲ್ಲಿಗೆ ಬರ್ತಾರೆ. 2011 ಅಲ್ಲಿ ಚಿಂಚೋಳಿ ಫಾರೆಸ್ಟ್ ನ Chincholi wildlife sanctuary ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಇದು ಸುಮಾರು 134.88 ಚದರ ಕಿಲೋಮೀಟರ್ ವಿಸ್ತೀರ್ಣ ಇದೆ. ಸೊ ಇದು ಇಂಡಿಯಾದಲ್ಲೇ ಫಸ್ಟ್ ಒಣಭೂ ವನ್ಯಜೀವಿ ಅಭಯಾರಣ್ಯ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಸಮೃದ್ಧಿ ಹೂವಿನ ವೈವಿಧ್ಯತೆಯನ್ನು ಹೊಂದಿರುವ ಏಕೈಕ ಪ್ರದೇಶ ಅಂತ ಹೇಳಿ ಮಾಡ್ತಾರೆ. ಈ ಫಾರೆಸ್ಟ್ ಅತಿ ಹೆಚ್ಚು ರಿಚ್ ಬಯೋಡೈವರ್ಸಿಟಿಯನ್ನು ಹೊಂದಿದ್ದು, ಮೋರ್ ಓವರ್ ಸಿಕ್ಕಾಪಟ್ಟೆ ಅಂದ್ರೆ ತುಂಬಾ ಮೆಡಿಸಿನಲ್ ಪ್ಲಾಂಟ್ ಮತ್ತೆ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಭೇದದ ಮರಗಳು ಕೂಡ ಇದಾವೆ ಅಂತಾನು ಹೇಳಿದ್ದಾರೆ. ಈ Chincholi ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಲ್ಲಿ ಚಂದ್ರಪಳ್ಳಿ ಡ್ಯಾಮ್ ಏನ್ ಬರುತ್ತಲ್ವಾ, ಈ ಡ್ಯಾಮ್ ಇನ್ಸೈಡ್ ಇನ್ನು 4 ಬೇರೆ ಬೇರೆ ಡ್ಯಾಮ್ ಇದ್ವು ಅಂತ ಹೇಳ್ತಾರೆ. ಬಟ್ ಅದು ನೀರ್ ಜಾಸ್ತಿ ಆಗಿರೋದ್ರಿಂದ ಆ ಡ್ಯಾಮ್ಗಳೆಲ್ಲ ಆ ನೀರಲ್ಲಿ ಮುಚ್ಕೊಂಡು ಹೋಗಿದಾವೆ. ಬ್ಲಾಕ್ ಬಕ್, ಕಾಮನ್ ಫಾಕ್ಸು, ಹಣ್ಣಿನ ಬಾವಲಿ, ಹೈನಾ, ಇಂಡಿಯನ್ ಫಾಕ್ಸು, ಬೇರೆ ಬೇರೆ ರೀತಿಯ ಅನಿಮಲ್ಸ್ ಇದಾವೆ. ಮತ್ತೆ ಬ್ಲಾಕ್ ಡ್ರಾಗೋ, ಬ್ಲಾಕ್ ರೆಕ್ಕೆಯ ಗಾಳಿಪಟ, blossom headed parakeet, blue pigeon, black headed oriole, ಹೀಗೆ 35ಕ್ಕಿಂತ ಹೆಚ್ಚಿನ ಬೇರೆ ಬೇರೆ ರೀತಿಯಾದಂತಹ ಪಕ್ಷಿಗಳ ಪ್ರಭೇದವೂ ಕೂಡ ಈ ಫಾರೆಸ್ಟ್ ಅಲ್ಲಿ ಇದೆ. ಈ ಫಾರೆಸ್ಟ್ ನ ಟೋಟಲ್ ಆಗಿ 5 ಬ್ಲಾಕ್ ಗಳಾಗಿ ಮಾಡಿದ್ದಾರೆ. ಒಂದು ಸಂಗಾಪುರ, ಒಂದು ಬೋನ್ಸಾಪುರ, ಮುಗ್ದಾಪುರ, ಶಾದಿಪುರ ಮತ್ತೆ ಚಿಂಚೋಳಿ ಫಾರೆಸ್ಟ್ ಅಂತ ಹೇಳಿ ಟೋಟಲ್ ಆಗಿ 5 ಬ್ಲಾಕ್ಗಳನ್ನು ಮಾಡಿದ್ದಾರೆ. ತುಂಬಾ ಜನ ಬಾಯ್ಸಿಗೆ ಲೈಫಲ್ಲಿ ಈ ತರದೊಂದು ಆಸೆ ಇರುತ್ತೆ ಗುರು.
ಅದಿಷ್ಟು
ಎಜುಕೇಶನ್ ಎಲ್ಲ ಕಂಪ್ಲೀಟ್ ಮಾಡ್ಕೋಬೇಕು, ಕಂಪ್ಲೀಟ್ ಆದ್ಮೇಲೆ ಒಂದು ಜಾಬ್ ತಗೋಬೇಕು, ದುಡ್ಡೆಲ್ಲ ಕೂಡಿಟ್ಟು ಒಂದು ಡ್ರೀಮ್ ಬೈಕ್ ತಗೋಬೇಕು, ಆ ಬೈಕಲ್ಲಿ ತಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಓಡಾಡಬೇಕು, ಫ್ರೆಂಡ್ ಜೊತೆ ಎಲ್ಲ ಸೇರ್ಕೊಂಡು ಟ್ರಿಪ್ ಮಾಡಬೇಕು ಅನ್ನೋದೊಂದು ಆಸೆ ಇರುತ್ತೆ.
ಇಲ್ಲಿ ಒಂದು ಲಾಲ್ ತಲಾಬ್ ಅಂತೇಳಿ ಕೆರೆ ಬರುತ್ತೆ. ಆಕ್ಚುಲಿ ಕೆರೆ ಅಂತೇಳಿ ಏನಪ್ಪ ಅಂದರೆ ಈಗ ಹಳ್ಳಿ ಏರಿಯಾ ಅಲ್ವಾ, ಹಾಗಾಗಿ ಮಳೆ ನೀರೆಲ್ಲ ಬೋರ್ವೆಲ್ಲ.
ಆದ್ರೆ ಜವಾಬ್ದಾರಿ ಅನ್ನೋ ಕಮಿಟ್ಮೆಂಟ್ ಅಲ್ಲಿ ಸಿಕ್ಕಾಕೊಂಡಿರ್ತಾರೆ. ಸಮಾಜದಲ್ಲಿ ತುಂಬಾ ಜನರಿಗೆ ಒಂದು ರಾಂಗ್ ಮೆಸೇಜ್ ಇದೆ ಗುರು. ಏನಂದ್ರೆ ಈ ಬಾಯ್ಸ್ ಎಲ್ಲ ಸೇರ್ಕೊಂಡು ಎಲ್ಲರೂ ಪ್ಲಾನ್ ಮಾಡ್ಕೊಂಡು ಎಲ್ಲಾದ್ರೂ ಹೊರಗಡೆ ಹೋದ್ರೆ, ಟ್ರಿಪ್ ಹೋದ್ರೆ ಬರೀ ದುಡ್ಡು ಖರ್ಚು ಮಾಡ್ತಾರೆ, ಟೈಮ್ ವೇಸ್ಟ್ ಮಾಡ್ತಾರೆ, ಎಲ್ಲರ ಜೊತೆ ಸೇರ್ಕೊಂಡು ಮಜಾ ಮಾಡ್ತಾರೆ, ಎಣ್ಣೆ ಹೊಡಿತಾರೆ, ಸಿಗರೇಟ್ ಸೇರ್ತಾರೆ ಅಂತ ಅನ್ಕೊಂಡಿರ್ತಾರೆ. ಅದು ಕಂಪ್ಲೀಟ್ಲಿ ರಾಂಗು. ಆದ್ರೆ ರಿಯಾಲಿಟಿ ಹಂಗಲ್ಲ ಗುರು. ಹುಡುಗರೆಲ್ಲ ತಾವು ಸೇರ್ಕೊಂಡು ತಮ್ಮ ಗ್ಯಾಂಗ್ ಜೊತೆ ಟ್ರಿಪ್ ಹೋದಾಗ ತಾವೆಲ್ಲ ಒಂದೇ ಫ್ಯಾಮಿಲಿ ತರ ಇರ್ತಾರೆ, ನಗ್ತಾರೆ, ಅಳ್ತಾರೆ, ಕುಂದಾಡ್ತಾರೆ, ತಮ್ ತಮ್ ನೋವು ನಲಿವು ಕಷ್ಟ ಸುಖ ಎಲ್ಲವನ್ನೂ ತಮ್ಮ ಫ್ರೆಂಡ್ ಜೊತೆ ಹಂಚ್ಕೊಂತಾರೆ.
ಆಕ್ಚುಲಿ ಏನೋ ಇದು ಮೂರನೇ ಸರಿ ಬರ್ತಾ ಇರೋದು. ಮುಂಚೆಲ್ಲ ಬಂದು ಇಷ್ಟೊಂದು ಆಗ್ತಿರ್ಲಿಲ್ಲ.
ತಮ್ಮ ಜೀವನದಲ್ಲಾಗುವ ಎಲ್ಲ ಬದಲಾವಣೆಗಳನ್ನು, ಸ್ಟ್ರೆಸ್ಸು, ಪ್ರೆಷರು, ಕಷ್ಟಗಳನ್ನು ಎಲ್ಲವನ್ನು ಹಂಚ್ಕೊಳ್ಳೋಕೆ ಒಂದು ಒಳ್ಳೆ ಅವಕಾಶ ಸಿಗುತ್ತೆ ಗುರು.
ಮತ್ತೆ
ಹುಡುಗರ ಜೀವನದಲ್ಲಿ ಫ್ರೆಂಡ್ಶಿಪ್ ಅನ್ನೋದು ಒಂದು ಮೆಡಿಸಿನ್ ಇದ್ದಂಗೆ, ಥೆರಪಿ ಇದ್ದಂಗೆ. ಏನೇ ಪ್ರಾಬ್ಲಮ್ ಇದ್ರು, ಎಷ್ಟೇ ಕಷ್ಟ ಸುಖ ಇದ್ರು ಎಲ್ಲವನ್ನು ಹಂಚ್ಕೊಂಡು ನಗ್ತಾ ಇರ್ತಾರೆ. ಎಷ್ಟೇ ಪ್ರಾಬ್ಲಮ್ ಇದ್ರು, ಎಷ್ಟೇ ಕಷ್ಟ ಇದ್ರು, ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಇಲ್ಲ ಅಂದ್ರೂ ಮಚ್ಚ ನಾನಿದ್ದೀನಿ ಗುರು, ನಾನಿದ್ದೀನಿ ಅಂತ ಹೇಳಿ ಸಪೋರ್ಟಿವ್ ಆಗಿ ನಿಲ್ತಾರಲ್ಲ, ಆ ಒಂದು ಮಾತು ಸಾಕು ಗುರು ಆ ಹುಡುಗನ ಜೀವನದಲ್ಲಿ ಏನೇ ಕಷ್ಟ ಬಂದ್ರು, ಪ್ರಾಬ್ಲಮ್ ಬಂದ್ರು ಧೈರ್ಯವಾಗಿ ಫೇಸ್ ಮಾಡೋಕೆ. ನೋಡಿ, ಈ ಫಾರೆಸ್ಟ್ ಅಲ್ಲಿ ಮುಂಚೆ ತುಂಬಾ ಹಳ್ಳಿಗಳಿದ್ವು, ತುಂಬಾ ಜನ ವಾಸ ಮಾಡ್ತಿದ್ರು. ಆದ್ರೆ ಇವಾಗ ಮರಣಾಂತಿಕ ಕಾಯಿಲೆಯಿಂದ ಇಡೀ ಊರಿಗೂರೇ ಹಳ್ಳಿಗೆ ಹಳ್ಳಿನೇ ಖಾಲಿಯಾಗಿದ್ದಾವೆ. ಆದ್ರೆ ಊರುಗಳಲ್ಲಿ, ಹಳ್ಳಿಗಳಲ್ಲಿ ಇನ್ನೂ ದೇವಸ್ಥಾನಗಳು, ಮನೆಗಳು ಮತ್ತು ಬಾವಿಗಳು ಅವಶೇಷಗಳಾಗಿ ಇನ್ನೂ ಹಾಗೆ ಉಳಿದಿವೆ. ಆದ್ರೆ gottam gutta ಅನ್ನೋ ಹಳ್ಳಿಲಿ ಪಾಂಡವರು 12 ವರ್ಷ ವನವಾಸ ಇದ್ದಾಗ ಇಲ್ಲಿ ಕೆಲವು ದಿನ ಇಲ್ಲೇ ಉಳ್ಕೊಂಡು ಹೋಗಿದ್ರು ಅಂತ ಹಿಸ್ಟ್ರಿ ಕೂಡ. ಈ ರೋಡಲ್ಲೇ ನಾವಿವಾಗ Ethipothala Waterfalls ನೋಡ್ಕೊಂಡು ಬಂದಿದ್ದು ಈ ಸರ್ಕಲ್ಗೆ. ಇಲ್ಲಿಂದ ನೆಕ್ಸ್ಟ್ ರೈಟ್ ತಗೊಂಡ್ರೆ ಬಿಕನಹಳ್ಳಿ ತಾಂಡಾಗೆ ಹೋಗುತ್ತೆ. ಹಂಗೆ ಸ್ಟ್ರೈಟ್ ಹೋದ್ರೆ ಚಿಂಚೋಳಿ ಮೇನ್ ಸಿಟಿ ಕನೆಕ್ಟ್ ಆಗುತ್ತೆ. ಇಲ್ಲಿಂದ ನೆಕ್ಸ್ಟ್ ಲೆಫ್ಟ್ ತಗೊಂಡ್ರೆ ಶಾದಿಪುರ ಸಿಟಿಗೆ ಕನೆಕ್ಟ್ ಆಗುತ್ತೆ.
ಆ್ಯಕ್ಚುಲಿ ಇವಾಗ ಲಾಲ್ ತಲಾಬ್ ಅಂತ ಹೇಳಿದ್ನಲ್ವ ಕೆರೆ, ಅಲ್ಲಿಗೆ ರೀಚ್ ಆಗಿದ್ವಿ, ಅಲ್ಲಿಗೆ ಬಂದಿದ್ವಿ. ಸೊ ಇದು ಕೆಂಪು ಕೆರೆ ಅಂತಲೇ ಕರೀತಾರೆ. ಇದ್ರದ್ದು ಸುಮಾರು ಹಿಸ್ಟ್ರಿ ಇದೆ. ಹೈದರಾಬಾದ್ ನಿಜಾಮ್ರೆಲ್ಲ ಇಲ್ಲ ಆನೆ ಕರ್ಕೊಂಬಂದು ನೀರು ಕುಡಿಸ್ತಿದ್ರು ಅಂತೆಲ್ಲ ಹೇಳ್ತಾರೆ. ಸೊ ಇಲ್ಲಿಂದ ನಿಮಗೊಂದು ವ್ಯೂ ತೋರಿಸ್ತೀನಿ ನೋಡಿ, ಚೆನ್ನಾಗಿದೆ. ಸೊ ನಾನು ಆ್ಯಕ್ಚುಲಿ ರೀಸೆಂಟಾಗಿ ಒಂದು ಮಂತ್ ಬ್ಯಾಕ್ ಅನ್ಸುತ್ತೆ ಇಲ್ಲಿಗೆ ಬಂದಿದ್ದೆ. ಬಟ್ ಇಲ್ಲಿ ಇಷ್ಟೊಂದು ನೀರಿರಲಿಲ್ಲ. ಒಂದು ವಾರದಿಂದ ಸಿಕ್ಕಾಪಟ್ಟೆ ಮಳೆಯಾಗಿ ಸೊ ಇವಾಗೆಲ್ಲ ಫುಲ್ ಆಗಿದೆ. ಇಲ್ಲೊಂದು ಬೋರ್ವೆಲ್ ಇದೆ. ಬೇಸಿಗೆ ಟೈಮಲ್ಲಿ ನೀರಿರಲ್ಲ ಅಲ್ವಾ, ಹಾಗಾಗಿ ಬೋರ್ವೆಲ್ ಆನ್ ಮಾಡಿ ಬಿಡ್ತಾರೆ. ಇಲ್ಲಿ ಲಾಸ್ಟ್ ಟೈಮೆಲ್ಲ ಬಂದಾಗೆ ನಾನು ಇಲ್ಲೊಂದು ಜಿಂಕೆ ನೋಡಿದೆ, ಒಂದೆರಡು ಜಿಂಕೆ ಎಲ್ಲ ಕಂಡಿತ್ತು. ಸೊ ಈ ಟೈಮಲ್ಲಿ ಏನೂ ಕಾಣಿಸಿಲ್ಲ, ಮೇ ಬಿ ಈವ್ನಿಂಗ್ ಆದಮೇಲೆ ಬರುತ್ತೆ ಅನ್ಸುತ್ತೆ.
ಸೊ ಈ ಬೋರ್ಡಲ್ಲಿ ಇದೆ ನೋಡಿ, ಲಾಲ್ ತಲಾಬ್ ಲೇಕ್ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಕೊಟ್ಟಿದ್ದಾರೆ. ಸೊ ಪ್ಲೇಸಸ್ ಎಲ್ಲ ನೋಡ್ಕೊಂಡು ಕಂಪ್ಲೀಟ್ ಮಾಡ್ಕೊಂಡಿದ್ದಾಯ್ತು. ಇವಾಗ ನಾವು ಇಲ್ಲಿಂದ ಹೋಗ್ತಾ ಇದೀವಿ. ಲಾಸ್ಟ್ ವೀಕ್ ಅಲ್ಲೆಲ್ಲ ತುಂಬಾ ಮಳೆಯಾಗಿತ್ತು. ಈವನ್ ಎಸ್ಟರ್ಡೇ ಕೂಡ ತುಂಬಾ ಮಳೆಯಾಗಿತ್ತು. ಬಟ್ ರೋಡ್ ಕಂಡೀಷನ್ಸ್ ನೋಡಿ ಚೆನ್ನಾಗಿದೆ, ಮಡ್ಡಿಲ್ಲ. ಫಾರೆಸ್ಟ್ ಇನ್ಸೈಡ್ ಯಾವುದೇ ಮೊಬೈಲ್ ಸಿಗ್ನಲ್ಸ್ ಇಲ್ಲಿ ಕನೆಕ್ಟ್ ಆಗಲ್ಲ. ಇವನ್ ಗೂಗಲ್ ಮ್ಯಾಪ್ ಅಲ್ಲೂ ಕೂಡ ನಿಮ್ಗೆ ರೂಟ್ ತೋರ್ಸಲ್ಲ. ಶಾದಿಪುರ ಸೈಡ್ ಫಾರೆಸ್ಟ್ ಎಂಟ್ರೆನ್ಸ್ ಅಲ್ಲಿ ಜಾಸ್ತಿ ಕ್ಲೇ ಇರೋದ್ರಿಂದ ಅಲ್ಲಿ ಬೈಕ್ಸ್ ಎಲ್ಲ ಸಿಕ್ಕಾಕೊಳ್ಳುತ್ತೆ. ಸೊ ನಮ್ ಫ್ರೆಂಡ್ ಬೈಕ್ ಹಾಕೊಂಡಿತ್ತು. ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಹೋಗ್ತಾ ಇದೀವಿ. ಸೊ ಇವಾಗ ಟೈಮ್ ಬಂದು ಆಲ್ರೆಡಿ 7 ಆಗೋಕ್ ಬಂದಿದೆ. ಸೊ ಇಲ್ಲಿಂದ ನೆಕ್ಸ್ಟ್ ನಾವು ಶಾದಿಪುರ್ ಹೋಗಿ ಅಲ್ಲಿಂದ ಸೀದಾ ಸೆಡಮ್ಗೆ ಹೋಗ್ತೀವಿ. ಸೊ ನಮ್ಗೆ ಶಾದಿಪುರ್ ಇಂದನೂ ಅಪ್ ಟು ಕೊಂಚವರಂ ಕ್ರಾಸ್ ವರ್ಗುನು ಒಂದ್ 6 to 8 kilometres ವರ್ಗು ನಮ್ ಘಾಟ್ ರೋಡ್ ಇದೆ. ಸೊ ಘಾಟ್ ರೋಡ್ ಎಲ್ಲ ಕಂಪ್ಲೀಟ್ ಮಾಡಿ ಊಟ ಮಾಡ್ಕೊಂಡು ಸೀದಾ ಸೆಡಮ್ಗೆ ಹೋಗ್ತೀವಿ. ಸೊ ಇವತ್ತಿಗೆ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. So take care, bye.